ಸೊ ಫ್ರೆಂಡ್ಸ್, ಇದು ಸೆಕೆಂಡ್ ಡೇ ಮಾರ್ನಿಂಗಿಂದ ವ್ಲಾಗ್ ಮಾಡ್ತಿರೋದು. ಸೊ ಲಾಸ್ಟ್ ವ್ಲಾಗ್ ನೀವು ನೋಡಿದ್ರಿ, ಅಂದರೆ ನಾನು ಅದನ್ನೇ ಕಂಟಿನ್ಯೂ ಮಾಡ್ತಿರೋಂಥ ವ್ಲಾಗ್ ಇದು. ಸೆಕೆಂಡ್ ಡೇ ಇವತ್ತು ನಾರ್ತ್ ಗೋವಾ ಟೂರ್ ಹೋಗೋಣ ಅಂತ ಗೋವಾದಲ್ಲೇ ಇವಾಗ ಟಿಫನಿಗೆ ಹೋಗ್ತಾ ಇದೀವಿ ನಮ್ಮ ರೂಮಿಂದ. ಸೊ ಟಿಫನ್ ಏನೇನಿರುತ್ತೆ ಅಂತ ಬನ್ನಿ ತೋರಿಸ್ತೀನಿ ಇವಾಗ. ಮತ್ತೆ ದೇವಸ್ಥಾನ ಎದುರುಗಡೆ ದೇವಸ್ಥಾನ ಇದೆ, ಸೊ ಹಾಗಾಗಿ ಹೋಗ್ತೀವಿ.
ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ರಥಸಪ್ತಮಿ ಇರೋದ್ರಿಂದ ರಥಸಪ್ತಮಿ
ಸೊ ಎದುರುಗಡೆನೆ
ದೇವಸ್ಥಾನ.
ದೇವಸ್ಥಾನ ಇತ್ತು, ಪರವಾಗಿಲ್ಲ, ಪುಣ್ಯ ಮಾಡಿದ್ವಿ, ಹೋಗುವಾಗ ಹೋಗ್ತಾ ಇದೀವಿ.
ನಮಗಂತೂ ತುಂಬಾ ಖುಷಿ ಆಯಿತು ದೇವಸ್ಥಾನ ಇಲ್ಲಿದ್ದಿದ್ದು. ತುಂಬ ಗೋವಾದಲ್ಲಿ ಏನಂತಂದರೆ ನಮಗೆ ಚರ್ಚೆ ಸಿಗುತ್ತೆ. ಈಗ ನಮ್ಮ ಕರ್ನಾಟಕದಲ್ಲಿ ಹೇಗೆ ಸಣ್ಣ ಸಣ್ಣ ದೇವಸ್ಥಾನಗಳು ರೋಡ್ ರೋಡ್ಗೆ ಇದೆಯೋ ಅದೇ ಥರ ಗೋವಾದಲ್ಲಿ ತುಂಬಾ ಚರ್ಚ್ಗಳಿದೆ. ಸೊ ಅದ್ರ ಮಧ್ಯೆ ಇದೊಂದು ದೇವಸ್ಥಾನ ಇತ್ತು. ನಮ್ಮ ಅತ್ತೆ ರಥಸಪ್ತಮಿಗೆ ಹಿಂಗೆ ಹೋಗಲೇಬೇಕು ದೇವಸ್ಥಾನಕ್ಕೆ ಅಂತಿದ್ರು. ಹೇಗೋ ಗೊತ್ತಿಲ್ಲ, ನಮಗೆ ಈ ದೇವಸ್ಥಾನ ನಮಗೆ ಕನೆಕ್ಟ್ ಆಯಿತು ನಿಜವಾಗ್ಲೂ. ನಮ್ಮ ರೂಮಿಂದ ನಿಂತ್ಕೊಂಡು ನೋಡಿದ್ರು ನಮಗೆ ಈ ದೇವಸ್ಥಾನ ಕಾಣುತ್ತೆ ವ್ಯೂ. ಮತ್ತು ನಾವು ಯಾವ ದೇವರು ಅಂತ ನಮಗೂ ಕೂಡ ಗೊತ್ತಿರಲಿಲ್ಲ, ಒಳಗಡೆ ಹೋದಾಗಲೇ ಗೊತ್ತಾಗಿದ್ದು ಇದು ಶಿವನ ದೇವಸ್ಥಾನ ಅಂತ. ಬಟ್ ಶಿವ ಅಂತೂ ನಿಜವಾಗ್ಲೂ ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು. ಅದ್ರ ಕಣ್ಣಂತೂ ನಾನು ಎಷ್ಟು ಸಲ ಹೇಳಿದ್ನೋ, ಎಷ್ಟು ಚೆನ್ನಾಗಿದೆ ಕಣ್ಣೆಲ್ಲ, ಒಂದು ಒಳ್ಳೆ ಪಾಸಿಟಿವ್ ವೈಬ್ಸು. ನೀವು ನಿಜವಾಗ್ಲೂ ಶಿವನೇ ಎದ್ದು ಬಂದು ಕೂತಿರಂಗಿತ್ತು ದೇವಸ್ಥಾನದಲ್ಲಿ ಅದು.
ಫ್ರೆಂಡ್ಸ್, ಆ್ಯಕ್ಚುಲಿ ಗೋವಾ ಸೆಕೆನೆ, ತುಂಬ ಬಿಸಿಲಿರುತ್ತೆ ಬೆಳಗ್ಗೆ ಬೆಳಿಗ್ಗೆನೆ, ಹಾಗಾಗಿ ಸ್ವಲ್ಪ ಸ್ವೆಟ್ಟಿಂಗ್ ಆಗ್ತಿದೆ ಫೇಸ್ ಎಲ್ಲ. ತುಂಬ ಚೆನ್ನಾಗಾಯಿತು ಶಿವನ ದರ್ಶನ. ಮತ್ತು ವಿಗ್ ವಿಗ್ರಹ ಕೂಡ ತುಂಬ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು ವಿಗ್ರಹ.
ಪಾಸಿಟಿವ್ ಎನರ್ಜಿ
ಕಣ್ಣು ಅಷ್ಟೇ ಅಲ್ವಾ, ಕಣ್ಣಂತೂ ತುಂಬ ಚೆನ್ನಾಗಿತ್ತು. ಸೊ ಇವಾಗ ನಮ್ಮ ರೂಮಲ್ಲಿ ಇದೆ ನೋಡಿ, ಹೋಟೆಲ್ ಝೋನ್ ಕನೆಕ್ಟ್ ಅಂತ. ಈ ಕಡೆಯಿಂದ ಹೇಗೆ ಕಾಣ್ತಿದೆ. ಸೊ ನಾವೀಗ ಸೊ ಹೋಗಿ ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಸೊ ಎಲ್ಲ ಮಾಡ್ತಿದ್ರು, ಬಟ್ ನಾವೊಂದ್ಸಲ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಬಂದ್ವಿ. ಇರುತ್ತೆ, ಹೌದು.
ಆಯ್ತಾ? ಇದ್ರೆ ಆಪ್ಷನ್ ಏ ಸಂಪಿಗೆ.
ಹಾಂ, ಹಾಡು ನೋಡ, ಹಾಡ ಚೆನ್ನಾಗಿದೆಯಾ ನೋಡಿದ್ರಾ? ಹೌದಾ, ಚೆನ್ನಾಗಿದೆಯಾ?
ಕುಡಿ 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 ಕುಡಿಯೋ.
ನಾನು ಅವ್ರ ತಾತನ್ ತೋರ್ಸಕ್ ವಿಡಿಯೋ ಮಾಡ್ಕೊಂಡಿದ್ದೀನಿ. ಅದು ಬೇಡ, ಚೆನ್ನಾಗಿಲ್ಲ ಅದು.
ಚೆನ್ನಾಗಿಲ್ಲ.
ವಾಟರ್ ಮೆಲನ್ ಸೂಪರ್.
ಅದು ಮ್ಯಾಂಗೋ.
ರೇಗು ಸರ್ವ ಮ್ಯಾಮ್, ರೇಗು ಸರ್ವ ಮ್ಯಾಮ್, ರೇಗು ಸರ್ವ.
ನೆಕ್ಸ್ಟು ಟಿಫನ್ ಎಲ್ಲ ಆದಮೇಲೆ ನಾವು ರೂಮಿಗೆ ಬಂದ್ವಿ. ನಮ್ಮ ರೂಮಿಂದ ವ್ಯೂ ಹೀಗೆ ಕಾಣುತ್ತೆ ಸ್ವಿಮ್ಮಿಂಗ್ ಪೂಲ್ದು. ನಂಗೆ ತುಂಬಾ ನೋಡಿದ ತಕ್ಷಣ ತುಂಬ ಇಷ್ಟ ಆಗುವಂಥ ವ್ಯೂ ಇದು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಬ್ಯಾಗ್ ಪ್ಯಾಕ್ ಮಾಡಿ ಮತ್ತು ನಾವು ಬೀಚ್ಗೆ ಹೋಗೋಣ ಅಂತ ಹೊರಟ್ವಿ. ದಿಲೀಪ್ ಕೂಡ ಬೀಚ್ಗೆ ಹೋಗೋಣ ಅಂತ ತುಂಬ ಇಷ್ಟ ಆಯಿತು ಅವನಿಗೆ. ನೆಕ್ಸ್ಟು ನಾವು ಹೋಗಿದ್ದು ಅಂಜನಾ ಬೀಚ್ಗೆ. ಅಲ್ಲಿ ಏನಂತ ಅಂದರೆ ಫಸ್ಟು ಬರೀ ನಾವು ಬೀಚ್ ಮಾಡಿ ಅಂದರೆ ನೋಡ್ಬೋದು ಅಷ್ಟೇ, ಅಲ್ಲೆಲ್ಲ ಆಟ ಆಡೋಕ್ಕಾಗಲ್ಲ, ತುಂಬಾ ಉಪ್ಪು ನೀರಿರುತ್ತೆ ಅಂತ ಹೇಳಿ ನಾವು ಹೊರಟ್ವಿ.
Yeah, this is first time. Thank you. Which beach was this?
Vagator Beach.
Yeah, it's very unique, I know.
ಹ್ಞೂ ಕಣಪ್ಪ, ನೆರಳಲ್ಲಿ ಹಾಕ್ಸೋಣ ಬಾ.
ಬೇಡ, ಇಲ್ಲೇ ಬೇಕು ಬೀಚು. ಬೀಚ್ ವಿಡಿಯೋ ಬೇಕು ನಂಗೆ.
Take two minutes.
ಏ ಲಾವಣ್ಯ ಅಕ್ಕ, come here. I make you the hair braiding. Come here, please come here. ಎಲ್ಲಿ? ಅಲ್ಲಿ ಎರಡಿದೆ ಅಂತ ಹೋಗೋಣ ಪ್ಲೀಸ್. ನೀವು ಬನ್ನಿ, ಆಯ್ತು. ನೀವು ಒಬ್ರಿಗೆ ಹಾಕೊಳ್ಳಿ.
ನೀವು ಅತ್ತೆಗೆ ಹಾಕ್ಸು.
ಅಮ್ಮ ಬರಮ್ಮ.
ಅಪ್ಪು, ಜಾಸ್ತಿ ತುದಿಲ್ ಕುತ್ಕೋಬೇಡ, ಅಲ್ಲೇ ಕುತ್ಕೋ.
ಹಿಂಗ್ ತೆಗಿತೀರಾ? ಹಿಂಗ್ ನಿಂತ್ಕೊಳ್ಳ? ಹಿಂದೆ ನಾನೇನ್ ಪೂರ್ತಿ.
ನೆಕ್ಸ್ಟ್ ನಾವು ಅಲ್ಲಿ ಬೀಚಿಗೆ ಹೋದ್ಮೇಲೆ ಅಲ್ಲಿ ಹಿಂಗೆ Hair breading ಅವ್ರು ಬಂದಿದ್ರು. ಸೊ ನಾವು ಈ ಥರ ಹಾಕ್ತೀವಿ ಅಂತ. ಆ್ಯಕ್ಚುಲಿ ಗೋವಾದಲ್ಲಿ ಇದೇನೇ ನಮ್ಮ ಸ್ಟೈಲ್ ಐಕಾನ್ ಅಂತಲೇ ಹೇಳ್ಬೋದು. ನಾವು ಗೋವಾ ರೆಕಗ್ನೈಸ್ ಹೇಗೆ ಮಾಡ್ಬೋದು ಅಂತಂದರೆ ನಾವು ಹಿಂಗೆ Hair breading ಮಾಡಿ ಮಾಡಿಸ್ಕೋಬೋದು. ನಂಗೆ ತುಂಬಾ ಇಷ್ಟ ಆಯಿತು ಹಾಕ್ಸ್ಕೋಬೇಕು ಅಂತ. ಸ್ಟಾರ್ಟಿಂಗ್ ನಾವು ಬೀಚ್ ಹತ್ರ ಹೋದಾಗಲೇ ಅವರು ವೆಯ್ಟ್ ಮಾಡ್ತಿರ್ತಾರೆ, ಅಂದರೆ ನಮ್ಗೆ ಹಾಕ್ತೀನಿ ಹಾಕ್ತೀನಿ ಅಂತ. ಸೊ ಹಾಗಾಗಿ ನಾನು ಹಾಕ್ಸ್ಕೊಂಡೆ ಮತ್ತು ಮೇಘನೂ ಹಾಕ್ಸ್ಕೊಂಡ್ಲು. ಮೇಘ ಒಂದು ಕಡೆ ಹಾಕ್ಸ್ಕೊಂಡ್ಲು, ನಾನು ಎರಡು ಸೈಡು ಹಾಕ್ಸ್ಕೊಂಡೆ, ಚೆನ್ನಾಗಿರುತ್ತೆ ಅಂತ. Because ನಾವು ಇಲ್ಲೆಲ್ಲ ಅದನ್ನು ಹಾಕ್ಕೊಳಕ್ಕಾಗಲ್ಲ, ಹೋದ ಕಡೆ ನಮ್ಗೆ ಅಲ್ಲೆಲ್ಲಿ ಏನೇನು ಎಂಜಾಯ್ ಮಾಡಬೇಕು ಮತ್ತು ಅಲ್ಲಿಂದ ಏನು ಫೇಮಸ್ ಇರುತ್ತೆ, ಸೊ ಅದನ್ನು ನಾವು ಹಾಕಿ ಖುಷಿ ಪಡ್ಬೋದು. ಸೊ ಅದಕ್ಕೋಸ್ಕರ ಅಷ್ಟೇ ನಾನು ಅಲ್ಲೋದಾಗ ಅದನ್ನು ಹಾಕ್ಸ್ಕೊಂಡೆ. ಏನಂತಂದರೆ ತುಂಬ ಅಲ್ಲೆಲ್ಲ ವೇಸ್ಟೇಜು, ತುಂಬ ಬಾಟ್ಲುಗಳಿತ್ತು. ನಾವು ನೆರಳಿದೆ ಅಂತ ಬಂದ್ವಿ, ಯಾಕಂದರೆ ನಮ್ಗೆ ಅಷ್ಟು ಬಿಸಿಲಲ್ಲಿ ಕುತ್ಕೊಳ್ಳೋಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಏನಾದ್ರು ಇರಲಿ, ಅಟ್ಲೀಸ್ಟ್ ನಮ್ಗೆ ನೆರಳು ಜಾಗ ಬೇಕು ಅಂತ ಅಲ್ಲಿ ಕೂರಿಸ್ಕೊಂಡು ಹಾಕ್ಸ್ಕೊಂಡ್ವಿ.
ಮಣ್ಣು ಮಣ್ಣು ಅಮ್ಮ ಹಿಡ್ಕೊ ದಿಲೀಪ.
ಏಯ್ ದೀಕ್ಷಿತ್, ಏಯ್ ಸುಮ್ಮನೆ ನಿಂತ್ಕೋದ್ ಯಾಕೆ?
ಹೌದು ಹೌದು, ನೀರಲ್ಲಿ ಇದ್ದಾಗ ಹಂಗೆ. ಇಲ್ಲೋಣ ಇಲ್ಲೋಡವ್ವ,
ಇಲ್ಲಿ ಇಲ್ಲೇ ಇಲ್ಲ ನೋಡು.
ಇಲ್ಲೋಡ.
<laughs> ಅವ್ನಿಗೇನು ಖುಷಿ.
ದಿಲೀಪ್ ಅಂತೂ ತುಂಬ ಎಂಜಾಯ್ ಮಾಡ್ದ. ದಿಲೀಪ್ಗಂತೂ ಬೀಚಸ್ಸು ಮತ್ತು ಪೂಲ್ ಟೈಮಲ್ಲೆಲ್ಲ ಸಖತ್ ಎಂಜಾಯ್ ಮಾಡ್ತಾನೆ ಅವನು. ಹೊರಗಡೆ ಬರೋಕ್ಕೆ ಇಷ್ಟ ಆಗಲ್ಲ ನೀರಿಂದ. ಇದಂತೂ ತುಂಬ ಮರಳು, ಫಸ್ಟ್ ಎಂಟ್ರೆನ್ಸಲ್ಲಿ ತುಂಬಾ ಮರಳಿತ್ತು, ಅದಕ್ಕೋಸ್ಕರ ಸ್ವಲ್ಪ ಹಿಂದೆ ಹೋಗೋಣ ಅಷ್ಟರಲ್ಲಿ ನಮ್ಮಮ್ಮ ಮತ್ತು ನಮ್ಮ ಅತ್ತೆ ಬಿಡಲೇ ಇಲ್ಲ ದಿಲೀಪ್ಗೆ ಹೋಗೋಕ್ಕೆ. ಕಿರ್ಚಿ ಕಿರ್ಚಿ ಇಡ್ತಿದ್ರು, ಮುಂದೆ ಹೋಗೋದು ಬೇಡ ಅಂತ. ಸ್ವಲ್ಪ ಅವರಿಗೆ ಭಯ. ನನಗೇನಂದರೆ ಒಂದೊಂದು ಸಿಂಗಲ್ ವೀಡಿಯೋ ಮಾಡೋಣ ಅಂತ ಇತ್ತು. ಬಟ್ ಅವನೇನು ಮಾಡ್ತಾನೆ ಅಂದರೆ ಆ ನೀರಿಗೆ ಕೈ ಹಾಕ್ಬಿಡ್ತಾನೆ. ಸೊ ಅದು ಭಯ ನಮಗೆ. ಅದಕ್ಕೋಸ್ಕರ ತುದಿಲಿರೋ ಅಂದರೆ ಅವನು ಕೂಡ ಇರಲ್ಲ, ತುಂಬ ಆಡಾಡೋಕ್ಕೆ ಅವನು ಹೋಗ್ತಾನೆ. ಅದಾದಮೇಲೆ ನಂಗೊಂದು ಸಿಂಗಲ್ ವೀಡಿಯೋ ಮಾಡೋಕ್ಕೆ ಕೊನೆಗೂ ಆಗಲಿಲ್ಲ, ಯಾಕಂದರೆ ಅದು ಹಿಂದಕ್ಕೆ ಹೊಟ್ಟೋಗ್ತಾನೆ ಅಂತ ಭಯ ಆಗ್ತಿತ್ತು. ನೆಕ್ಸ್ಟು ಮೇಘನ ಟ್ರೈ ಮಾಡಿದ್ಲು ಹಿಂಗೆ ವೀಡಿಯೋ ಮಾಡಿಸ್ಕೊಳ್ಳೋಣ ಅಂತ ಹೇಳಿ, ಬಟ್ ಆಗಲಿಲ್ಲ. ಬಟ್ ತುಂಬಾ ಚೆನ್ನಾಗಿತ್ತು. ಅವನೊಬ್ಬ ಅಷ್ಟೇ ಎಂಜಾಯ್ ಮಾಡಿದ್ದು, ನಾವಷ್ಟು ಎಂಜಾಯ್ ಮಾಡಲಿಲ್ಲ. ಅಂದರೆ ಒಳಗಡೆ ಹೋಗಲಿ, ಯಾಕಂದರೆ ಅವ್ರು ಹೇಳಿದರು ಈ ಬೀಚ್ ಅಷ್ಟು ಚೆನ್ನಾಗಿರಲ್ಲ, ನೀವು ನೆಕ್ಸ್ಟು ಕಲ್ಗುಂಟೆ ಬೀಚ್ ಅಥವಾ ಬಾಗಾ ಬೀಚಲ್ಲಿ ನೀವು ಆಡ್ಬೋದು ಅಂತ. ಸೊ ಅದಕ್ಕೋಸ್ಕರ ನಾವು ಕಲಂಗುಂಟೆ ಬೀಚ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ ಇದೆಲ್ಲ ಆದಮೇಲೆ. ಬಟ್ ದಿಲೀಪ್ಗಂತೂ ಸಖತ್ ಇಷ್ಟ ಆಯಿತು ಗೋವಾ. ಅವನು ಬ ಅಂದರೆ ಮನೆಗೆ ಬಂದಮೇಲೂ ಕೂಡ ಹೇಳ್ತಾನೆ ಇದ್ದ, ಅಮ್ಮ ಗೋವಾ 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 ಅಂತ. ಅಂದರೆ ಅಷ್ಟು ಅವನಿಗೆ ಮೆಮೊರಬಲ್ ಆಗಿತ್ತು.
ದೀಕ್ಷಿತ್ ಆಟ ಆಡೋದಲ್ಲ, ಸುಮ್ಮನೆ ಆಡ್ಬೇಕು ಹಾಲಲ್ಲಿ. ಮಕ್ಕಕ್ಕೆಲ್ಲ ನೀರು ಹಚ್ಕೊಂಡು ಅದೇ ತಿಂತ.
ಈಗೆಲ್ಲ ಆಟ ಆಡ್ದೋ ಬೀಚಲ್ಲಿ ಎಲ್ಲ ಆಡಿ ಈಗ ಎಲ್ಲ ಹೋಗ್ತಾ ಇದ್ರು. ಚಪ್ಪಲಿ ತಗೊಳ್ಕೊಬರಕ್ ಹೋಗಿದ್ದಾಳೆ. ಚಪ್ಪಲಿ ಸಿಕ್ಕಾಪಟ್ಟೆ ಮಸಿ ಆಗೋಗೈತೆ ಸಮುದ್ರದಲ್ಲಿ.
ತುಂಬಾ ಬದಿ.
ತುಂಬಾ
ದಿಲೀಪ್ ಅಂತೂ ಆಟ ಆಡಿ ಆಟ ಆಡಿ ಮೆರ್ದ ಮೆರ್ದ ಮೆರ್ದ.
ಮೆರ್ದ ಎಳ್ಕೊಂಬರೋದೇ ಕಷ್ಟ ಆಯ್ತು.
ನಮ್ಮ ಅತ್ತೆಗೆ ತುಂಬಾ ಭಯ ದಿಲೀಪ್ನ. ಕರ್ಕೊಳ್ಳಿ ಕರ್ಕೊಳ್ಳಿ ಕರ್ಕೊಳ್ಳಿ, ರಥಸಪ್ತಮಿ ಬೇರೆ ಇವತ್ತು.
ಬಿಟ್ಬಿಟ್ ಬಿಟ್ಬಿಟ್ಟು ಹೊಟ್ಟೋಯ್ತಾಳೆ. ಅಲ್ಲಿ ಏನಾರ ಇಂಟು ಕಲೆ ಗಿಲೆ ಬಂದು ಎಳ್ಕೊಂಡು ಹೋಗ್ಬಿಟ್ಟತ್ತು ಅಂತ ಭಯ.
ಭಯ ಅವ್ರಿಗೆ. ಈಗ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನೇ ನೋಡಿ ನೋಡಿ.
ಹಾ, ಹುಷಾರಾಗಿ.
ಆಮೇಲೆ
ಆಮೇಲೆ ಒಂದ್ ಸೆಲ್ಫಿ ಒಂದ್ ವಿಡಿಯೋಗೋಸ್ಕರ ಏನಾನ ಒಂದ್ ಸ್ವಲ್ಪ ಪಾಪ ಬಂದವ್ರಿಗೂ ಹಿಂಸೆ ಯಾಕೆ.
ಹೌದು ಫ್ರೆಂಡ್ಸ್, ಹಾಗೆ ಇಂಪಾರ್ಟೆಂಟ್ ನೋಟು ಏನ್ ಗೊತ್ತಾ, ಬಿಸಿಲು ತೋರ್ಸಮ್ಮ, ಬಿಸಿಲು ಭಯ.
ಸಿಕ್ಕಾಪಟ್ಟೆ ಭಯಂಕರ.
ಗೋವಾಗ್ ಬರೋರು ಸನ್ಸ್ಕ್ರೀನ್ ಇಲ್ಲದೆ ಬರ್ಲೇಬೇಡಿ.
ಬರ್ಲೇಬೇಕು. ನಾವ್ ಯಾವ ಕ್ರೀಮು ಹಾಕ್ಲಿಲ್ಲ.
ಸನ್ಸ್ಕ್ರೀನ್ ಇಲ್ದೆ ಮತ್ತೆ ಹೇಳ್ದೆ ಸನ್ಸ್ಕ್ರೀನ್ ಹಾಕೊಳಕ್ಕೆ. ವಿನಯ್ ಮಾತ್ರ ಬೆಳಿಗ್ಗೆನೆ ಹಾಕೋದ್ರು ರೂಮಿಂದಾನೆ, ನಾನು ಹಾಕೋ ಬಂದೆ. ಬಟ್ ಸನ್ಸ್ಕ್ರೀನ್ ಇಲ್ದೆ ದಯವಿಟ್ಟು ಯಾರು ಬರಬೇಡಿ, ಸಖತ್ತು ಟ್ಯಾನ್ ಆಗುತ್ತೆ ಬಿಸಿಲು ಅಲ್ವಮ್ಮ.
ವಿಪರೀತ. ಯಪ್ಪ, ಗೋವಾ ಅಂತೂ ನೋಡಕ್ಕೆ ಆಗಲ್ಲ ಎರಡ್ ಕಣ್ಣಿಂದ, ಅಷ್ಟ್ ಸುಡ್ತಾ ಐತೆ.
ಸ್ಪೆಕ್ಸ್ ಹಾಕೋಬೇಕು ಒಂದ್ ಸ್ಪೆಕ್ಸ್.
ನಮ್ ಹಾ ನಂಗೆಂಗ್ ಗೊತ್ತು? ಎಲ್ಲ ಕಾಣ್ದೇ ಇದ್ದ ಕೇಳ್ತಾಳೆ. ನನ್ ಸ್ಪೆಕ್ಸು ನಂದು ಇದು ಹೊಮಳೆ ಎಲ್ಲಿ ಹುಡಿಕೊಂಬರ್ಲಿ ಈಗ?
ನೋಡಿ ಬಿಸಿಲು ರವ ರವ ಅಂತ ಆಯ್ತು.
ಚೆನ್ನಾಗಿದೆ. ನಾವು ಬಾಗ ಬೀಚಕ್ಕೆ ಪ್ಲಾನ್ ಮಾಡಿದೀವಿ. ಸೊ ನೋಡೋಣ. ವಿನಯ್ ಅಂತೂ ಗೋವಾ ಬಂದ್ಮೇಲೆ ನಾವು ಯಾವ ವಿಡಿಯೋದಲ್ಲೂ ಸಿಗ್ತಾ ಇಲ್ಲ, ಯಾಕಂದ್ರೆ ನಮ್ ಕೈಗೆ ಸಿಗ್ತಿಲ್ಲ ವಿನಯ್.
ಅವರು ಗೋವಾ ಗೋವಾ ಎಂಜಾಯ್ ಮಾಡ್ತಾ ಇದ್ದಾರೆ ವಿನಯ್ ಅವರು.
ವಿನಯ್ ಫ್ರೆಂಡ್ಸ್ ಜೊತೆ ಹೊಟ್ಟೋಗಿ ನಾನ್ ನಮ್ಮ ಅತ್ತೆ
ನಮ್ಮ ನಮ್ಮನ್ನ ನಮ್ಮ ಹತ್ರ ಜಗಳಕ್ಕೆ ಬರ್ತಾನೆ. ನಮ್ಮ ಜೊತೆ ಒಂದು ವಿಡಿಯೋ ಮಾಡಿಲ್ಲ, ಒಂದು ಸೆಲ್ಫಿ ಮಾಡಿಲ್ಲ.
ಏನಿಲ್ಲ, ಅದಕ್ಕೆ ನಾವು ಬಿಟ್ಬಿಟ್ಟಿದೀವಿ. ಆಯ್ತಪ್ಪ ನೀನ್ ಗೋವಾಗ್ ಎಂಜಾಯ್ ಮಾಡು, ನಾನು ನಮ್ಮ ಅತ್ತೆ
ಹ್ಞೂ ಹಿಡ್ದು ಹಿಡ್ದು ಸಾಕಾಯ್ತು ನಿನ್ನೆಯಿಂದ ಬಾರೋ ಬಾರೋ ಅಂತ ಒಂದಕ್ಕೂ ಬಿಡ್ತಾ ಇಲ್ಲ.
ಏನೋ ಮಾಡ್ಕೊಂಡು
ನಾವೀಗ ನಡ್ಕೊಂಡು ಬಸ್ ಕೊಯ್ತಾ ಇದ್ದೀವಿ.
ಹೋಗ್ತಾ ಇದೀವಿ ಈಗ.
ಹ್ಞೂ
ಸೊ ಇದು ಹೇಗಿದೆ ಅಂತ ನಂಗೆ ಕಮೆಂಟ್ ಮಾಡಿ. ಇದು ಗೋವಾಗ್ ಬಂದ್ಮೇಲೆ
ಅದೇನೋ ಜಡೆ ಬೇರೆ ಹಾಕಿಸ್ಕೊಂಡವಳೆ.
ಹೇರ್ ಥ್ರೆಡ್ಡಿಗೆ ಹೇಗಿರುತ್ತೆ ಅಂತ.
ಅಯ್ಯೋ, ಅದು ರಾತ್ರಿ ಹೊತ್ತು ಲೈಟ್ ಕಾಣುತ್ತೆ ಅನ್ಸುತ್ತಲ್ವಾ?
ಏ ದಾರ ಕಣ
ಏ ಅವರೆಲ್ಲ ಯಾರ್ಯಾರೋ ನೈಟಲ್ಲಿ ಇದು
ಇಲ್ಲ, ನಾನು ಮತ್ತೆ ಹಾಕ್ಸ್ತೀನಿ, ಬಾಗ ಬೀಚಲ್ಲಿ ಹಾಕ್ಸ್ತೀನಿ. ಅವ್ರದ್ದೊಂದು ವಿಡಿಯೋ ಬೇಕಿತ್ತು.
ಯಾವುದೇ ಕಾರಣಕ್ಕೂ ಹಾಕೊಳ್ಳಲ್ಲ ನಾನು. ನಾನು ಇರೋ ಜಡೆನೇ ನೆಟ್ಗೆ ಹಾಕೊಳ್ಳಲ್ಲ,
ಬಾಗ ಬೀಚಲ್ಲಿ ಹಾಕ್ಸೇ ಹಾಕ್ಸ್ತೀನಿ ನೋಡಿ, ನೂರಕ್ಕೆ ನೂರು ಹಾಕ್ಸ್ತೀನಿ ನೋಡಿ, ಬಾಗ ಬೀಚಲ್ಲಿ ಹಾಕ್ಸ್ತೀನಿ.
ಹಾಕಿಸ್ಕೊಳ್ಳಲ್ಲ. ಸರಿ, ಬಾಯ್ ಬಾಯ್. ನಾವು ಹಾಂ
ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀವಿ, ಎಲ್ಲ ಹೋಗ್ತೀವಿ ಅಲ್ಲಿ.
ಫ್ರೆಂಡ್ಸ್, ನೆಕ್ಸ್ಟ್ ನಾವು ಕಲಂಗುಟೆ ಬೀಚಿಗೆ ಬಂದ್ವಿ. ಇಲ್ಲಿ ನಾವು ತುಂಬಾ ಆಟ ಆಡಿದ್ವಿ, ಬಟ್ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಈ ಬೀಚ್ ಅಂತೂ ತುಂಬ ಚೆನ್ನಾಗಿತ್ತು ಆಟ ಆಡೋಕ್ಕೆ. ಸೊ ನಾವು ಇಲ್ಲಿ ಆಟ ಆಡಿದ್ವಿ. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ರೂಮಿಗೆ ಬಂದ್ವಿ. ರೂಮಲ್ಲಿ ದಿಲೀಪ್ ಮತ್ತು ದೀಕ್ಷಿ ಇಬ್ಬರು ಕೂಡ ಕಾಫಿ ಮಾಡ್ತೀನಿ ಅಂತ ಆಡ್ತಿದ್ರು ಆಟನ.
ಇದು ಇದು ಗ್ಲಾಸು
ಅದೇನೇನೋ ಟೀ ಕಾಫಿ ಎಲ್ಲ ಆಗೋದು. ಇಲ್ಲಿ ಇದ್ದಿದ್ದು ಹ್ಞೂ ಎತ್ಕೊಬರ.
ಏ ಬಿಡು ದಿಲೀಪ್ ಬಿಡು.
ಅದಾದಮೇಲೆ ನಾವು ಒಂಚೂರು ಪೂಲ್ಗೂ ಕೂಡ ಹೋದ್ವಿ. ಫಸ್ಟ್ ಡೇ ನಾವು ಹೋಗಿರಲಿಲ್ಲ. ಸೊ ಸೆಕೆಂಡ್ ಡೇ ನಾನು, ನಮ್ಮ ಅತ್ತೆ, ವಿನಯ್ ಮೂರು ಜನನೂ ಹೋದ್ವಿ. ಒಂದು ಹತ್ತು ನಿಮಿಷ ಆಟ ಆಡ್ಕೊ ಬರೋಣ ಅಂತ. ಸೊ ಚೆನ್ನಾಗಿತ್ತು. ಅಲ್ಲಿ ಮ್ಯೂಸಿಕ್ ಹಾಕಿದ್ರು. ಸೊ ಅದಕ್ಕೆಲ್ಲ ನಾವು ಡ್ಯಾನ್ಸ್ ಆಡಿ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಬಟ್ ನಾನಿಲ್ಲಿ ಅದನ್ನು ಅಪ್ಲೋಡ್ ಮಾಡೋಕ್ಕಾಗಲ್ಲ ಯಾವ ಯಾವ ಮ್ಯೂಸಿಕ್ ಅಂತ, because ನನಗೆ ಕಾಪಿರೈಟ್ ಕ್ಲೈಮ್ ಆಗುತ್ತೆ. ಸೊ ಅಲ್ಲೇ ಡಿ ಜೆ ಕೂಡ ಇತ್ತು ನಮಗೆ ಹೋಟೆಲಲ್ಲೇ. ನಮಗೆ ಹೋಟೆಲ್ ಬಗ್ಗೆ ಹೇಳೋದಾದರೆ ಒಳ್ಳೆ ರಿವ್ಯೂ ಇದೆ. ನೀವು ಸಪೋಸ್ ಗೋವಾ ಕಡೆ ಹೋದರೆ ಝೋನ್ ಕನೆಕ್ಟ್ ಅನ್ನೋ ಹೋಟೆಲ್ಗೆ ನೀವು ವಿಸಿಟ್ ಕೊಡಿ. ಸರ್ವಿಸ್ ಕೂಡ ಅಷ್ಟೇ ಚೆನ್ನಾಗಿದೆ. ಮತ್ತು ನಮಗೆ ಊಟ ತಿಂಡಿ ಎಲ್ಲ ಸ್ವಲ್ಪ ಕಾಸ್ಟ್ಲಿನೇ ಅನ್ನಿಸ್ತು. ಬಟ್ ಆದರೆ ಅಲ್ಲಿ ಫೆಸಿಲಿಟೀಸ್ ಅಷ್ಟೇ ಚೆನ್ನಾಗಿತ್ತು. ರೂಮ್ದಾಗಿರ್ಬೋದು, ಡಿ ಜೆ ಆಗಿರ್ಬೋದು, ಒಂದು ಪೂಲ್ ಟೈಮಿಂಗ್ಸ್ ಆಗಿರ್ಬೋದು, ವಿತ್ ಮ್ಯೂಸಿಕ್ ಆಗಿರ್ಬೋದು. ದಿಲೀಪ್ ಅಷ್ಟೇ ಅಲ್ಲೂ ಆಟ ಆಡ್ಕೊಬಂದು ನೆಕ್ಸ್ಟು ಇಲ್ಲೂ ಕೂಡ ಅವನು ಆಟ ಆಡ್ದ. ಅವನಿಗಂತೂ ಹೊರಗಡೆ ಬರೋಕ್ಕಂತೂ ಇಷ್ಟ ಇಲ್ಲ. ಸಖತ್ತಾಗಿ ಮ್ಯೂಸಿಕ್ಕಿಗೆಲ್ಲ ಡ್ಯಾನ್ಸ್ ಆಡಿಕೊಂಡು, ಮತ್ತು ಅವ್ನಿಗೊಂದಷ್ಟು ಜನ ಫ್ರೆಂಡ್ಸ್ ಆಗಿದ್ದರು ಹೋಟೆಲಲ್ಲಿ, ಅವ್ರ ಜೊತೆ ಕೂಡ ಅವನು ಟೈಮ್ ಸ್ಪೆಂಡ್ ಮಾಡ್ತಿದ್ದ. ಅದಾದಮೇಲೆ ನಮ್ಮ ಅತ್ತೆ ಕೂಡ ಅವ್ನ ಆಟ ಆಡಿಸ್ಕೊಂಡು ನೆಕ್ಸ್ಟ್ ಅದು ಅದೆಲ್ಲ ಆದಮೇಲೆ ರೂಮಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಯಾಕಂದರೆ ಬೆಳಿಗ್ಗೆ ನಾವು ಆ ಕಲಂಗುಟ್ಟೆ ಬೀಚಲ್ಲಂತೂ ತುಂಬ ಆಡಿದ್ವಿ. ನೆಕ್ಸ್ಟ್ ಅದಾದಮೇಲೆ ಬಂದು ತುಂಬ ಮರಳಾಗಿತ್ತು ಅಂತ ಹೇಳಿ ನಾವು ಪೂಲ್ಗೆ ಬಂದಿದ್ದು. ಸೊ ಅದೆಲ್ಲ ಆದಮೇಲೆ ನೆಕ್ಸ್ಟ್ ನಾವು ನೈಟು ಊಟ ಮಾಡಿಕೊಂಡು ಡಿ ಜೆ ಇತ್ತು.
ಇಲ್ಲಿ ಎಲ್ಲ ಪಾರ್ಟಿಸಿಪೇಟ್ ಮಾಡ್ತಿದ್ರು. ವಿನಯ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡ್ತಿದ್ದ. ನೆಕ್ಸ್ಟ್ ಅದಾದಮೇಲೆ ನಾವು ಅದ್ರ ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ನಮ್ಮದು ಮೋಸ್ಟ್ಲಿ ನಾವು ಡಿಸೈಡ್ ಮಾಡಿದ್ವಿ, ತುಂಬಾ ಬಿಸಿಲಿತ್ತು, ನಾವು ಸಾಕು ನಮ್ಮ ಮೂರು ದಿನ ಅಂತ ಹೇಳಿ. ಅದಾದ ಲಾಸ್ಟ್ ಅಂದರೆ ನಾವು ಸೆಕೆಂಡ್ ಡೇ ಬ್ಯಾ ಬಾಗಾ ಬೀಚಿಗೆ ಹೋಗೋಕ್ಕಾಗಲೇ ಇಲ್ಲ. ಅದಕ್ಕೋಸ್ಕರ ನಾವು ನೆಕ್ಸ್ಟ್ ಡೇ ಎದ್ದು ಬಾಗಾ ಬೀಚಿಗೆ ಪ್ಲ್ಯಾನ್ ಮಾಡಿದ್ವಿ. ಅದನ್ನು ಮುಗಿಸ್ಕೊಂಡು ನಾವು ಹೊರಡೋಣ ಅಂತ. ಬಾಗಾ ಬೀಚಲ್ಲಿ ಏನಂತಂದರೆ ತುಂಬ ಕ್ರೌಡ್ ಇರುವಂತಹ ಪ್ಲೇಸ್ ಇದು. ದಿಲೀಪ್ಗೆ ನಾನು ಒಂದು ಸ್ಪೆಕ್ಸು ಮತ್ತು ಒಂದು ಟೊ ಹ್ಯಾಟ್ ಕೊಡಿಸ್ಬಿಟ್ಟಿದ್ದೆ, ಬಿಸಿಲಿಗೆ ಒಂದು ಕಣ್ಣು ಮತ್ತು ತಲೆ ಯಾರು ಕವರ್ ಆಗಲಿ ಅಂತ ಹೇಳಿ. ನಾವು ಕೂಡ ಅಷ್ಟೇ ಸ್ಪೆಕ್ಸ್ ವೇರ್ ಮಾಡಿದ್ವಿ. ತುಂಬ ಡಾರ್ಕ್ ಸರ್ಕಲ್ಸ್ ಆಗೋ ಟೈಮ್ ಕೂಡ ಅದು, ಮತ್ತು ತುಂಬ ಟ್ಯಾನ್ ಆಗುತ್ತೆ ಫೇಸೆಲ್ಲ. ನಾವು ಎಷ್ಟು ಕವರ್ ಮಾಡ್ಕೋಬೇಕು ಅಷ್ಟು ಒಳ್ಳೇದಲ್ಲೆಲ್ಲ. ಗೋವಾ ಬೀಚ್ ಹೇಗಿತ್ತು ಅಂದರೆ ನಿಜವಾಗ್ಲೂ ನನಗೆ ತಿಂಡಿ ಅಂತೂ ತುಂಬ ಇತ್ತು ಅಲ್ಲೆಲ್ಲ. ಪಾನಿಪುರಿ, ಗೋಲ್ಗಪ್ಪ, ಐಸ್ ಕ್ರೀಮು, ಮತ್ತು ತುಂಬ ವೆರೈಟೀಸ್ ಆಫ್ ಫುಡ್ಡೆಲ್ಲ ಆ ಕಡೆ ಈ ಕಡೆ ಎಲ್ಲ ಇತ್ತು. ಸೊ ನಾವು ನಮ್ಮ ಅತ್ತೆ ನೋಡ್ಕೊಂಡು ವಿಂಡೋ ಶಾಪಿಂಗ್ ಮಾಡ್ಕೊಳ್ಳೋ ಥರ ಹೋದ್ವಿ.
ಫ್ರೆಂಡ್ಸ್, ಇವಾಗ ನಾವು ಬಾಗಾ ಬೀಚಿಗೆ ಬಂದಿದ್ದೀವಿ. ಸೊ ಫೈನಲ್ ಇದು ನಮ್ಮ ಲಾಸ್ಟ್ ಡೇ ಅಂತಲೇ ಹೇಳ್ಬೋದು ಗೋವಾದಲ್ಲಿ. ಬಾಗಾ ಬೀಚಿಗೆ ಬಂದು ನಾವು ಸಾಯಂಕಾಲ ಹೊರಡೋಣ ಅಂತ ಪ್ಲ್ಯಾನ್ ಮಾಡಿ, ನಾನು ಕರೆಕ್ಟಾಗಿ ಎಲ್ಲೂ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ತುಂಬ ಬಿಸಿಲಿರೋದ್ರಿಂದ ನಾವೇ ಸ್ವಲ್ಪ ಟಯರ್ಡ್ ಅಂತ ಅನಿಸುತ್ತಾ, ಹಾಗಾಗಿ ಸೊ ಬಾಗಾ ಬೀಚಲ್ಲಿ ಆಟಾಡಿ ಹೋಗೋಣ ಅಂತ. ಸೊ ನಾ ಆಟಾಡೋದೆಲ್ಲ ವೀಡಿಯೋನೂ ಮಾಡೋಕ್ಕೊಳಕ್ಕಾಗಲ್ಲ. ಸೊ ತೋರಿಸ್ತೀನಿ ಬಾಗಾ ಬೀಚ್ ಹೇಗಿದೆ ಇಲ್ಲಿ ಅಂತ. ಬಟ್ ಇಲ್ಲಿ ಬರೋರಂತೂ ಸಖತ್ ಟ್ಯಾನ್ ಆಗುತ್ತೆ. ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಇಲ್ಲೂ ಆಟ ಆಡ್ತಾ ಇದ್ದಾರಲ್ಲ. ಬಾಗಾ ಬೀಚಲ್ಲಿ.
ಸೊ ಫ್ರೆಂಡ್ಸ್, ಇದು ಇದು ನಮ್ಮ ವ್ಲಾಗ್ ಆಗಿರುತ್ತೆ. ಸೊ ಗೋವಾ ವ್ಲಾಗ್ ಇದು. ನಮ್ಮ ಅತ್ತೆ ರೆಸ್ಟ್ ಮಾಡಿದ್ರು ನಾನು ಬರಲ್ಲ ಅಂತ. ಸೊ ಇದೆಲ್ಲ ನಮಗೆ ಪೇ ಇರುತ್ತೆ ರೆಸ್ಟ್ ಮಾಡೋಕ್ಕೂ ಕೂಡ, ಒನ್ ಅವರಿಗೆ ಫೋರ್ ಹಂಡ್ರೆಡ್ ರುಪೀಸ್ ಆ ಥರ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾವು ಗೋವಾದಲ್ಲಿ ಹೇಗೆ ಎಂಜಾಯ್ ಮಾಡಿದ್ವಿ, ನಮ್ಮ ವಿಡಿಯೋ ನೋಡಿ ನಿಮಗೆ ಅನಿಸಿಕೆ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, thank you so much, thank you for watching, bye bye.